ಭಾರತದ ಕದನ ಇತಿಹಾಸ ರೋಚಕವಾದದ್ದು. ಒಬ್ಬ ಪುಟ್ಟ ಬಾಲಕ ಆತ ಪೊಲೀಸರಿಗೆ ಕಲ್ಲಿಂದ ಹೊಡೆದ ಅಂತ ಹೇಳಿ ಆತನನ್ನ ಕೋರ್ಟ್ನ ಕಟ್ಟಕಡೆಯಲ್ಲಿ ನಿಲ್ಲಿಸುತ್ತಾರೆ. ಅವನಿಗೆ ಜಡ್ಜ್ ಪ್ರಶ್ನಿಸುತ್ತಾರೆ. ಆ ಮೊದಲನೆಯ ಪ್ರಶ್ನೆ ಯಾವುದು ಅಂತ ಅಂದರೆ, ನಿನ್ನ ಹೆಸರೇನು ಅಂತ. ಆಗ ಆ ಹುಡುಗ ಹೇಳ್ತಾನೆ, ನನ್ನ ಹೆಸರು ಆಜಾದ್. ಆಜಾದ್ ಎಂದರೆ ಸ್ವತಂತ್ರ. ದೇಶಕ್ಕೆ ಸ್ವತಂತ್ರ ಇಲ್ಲದೆ ಇರುವಾಗ ಒಬ್ಬ ಪುಟ್ಟ ಹುಡುಗ ಹೇಳಿದ, ನನ್ನ ಹೆಸರೇ ಸ್ವತಂತ್ರ. ಆಗ ಜಡ್ಜ್ ಕೇಳ್ತಾರೆ, ನಿಮ್ಮ ಅಪ್ಪನ ಹೆಸರೇನು ಅಂತ. ಹೀಗೆ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ನಿನ್ನಂಥ 10 ಜಡ್ಜ್ಗಳನ್ನು ಕಾಲ ಕೆಳಗೆ ಇಟ್ಟುಕೊಳ್ಳುವಂಥ ಸ್ವಾಧೀನವೇ ನನ್ನ ಅಪ್ಪ. ಆಗ ಜಡ್ಜ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಜಡ್ಜ್ ಕೇಳುತ್ತಾರೆ, ಸರಿಯಾಗಿ ಬೊಗಳು, ನಿನ್ನ ಮನೆ ಎಲ್ಲಿದೆ ಅಂತ. ಹುಡುಗ, ನಮಗೆಲ್ಲ ಎಲ್ಲಿ ಸರ್ ಮನೆ, ಭಾರತವೇ ನನ್ನ ಮನೆ, ಸದ್ಯಕ್ಕೆ ಸೆರೆಮನೆಯೇ ನನ್ನ ವಿಳಾಸ, ಅದೇ ನನ್ನ ವಿಳಾಸ, ಬರೆದುಕೊಳ್ಳಿ ಅಂತ ಹೇಳ್ತಾನೆ. ಆಗ ಅಟ್ಟಹಾಸವನ್ನು ಮೆರೆದಂತಹ ಆ ಹುಡುಗನಿಗೆ 12 ಚಡಿಯೇಟುಗಳ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಪ್ರತಿ ಚಡಿಯೇಟು ತಿನ್ನುವಾಗ ಆ ಹುಡುಗ ಹೇಳ್ತಿರ್ತಾನೆ, ವಂದೇ ಮಾತರಂ. ಚಡಿಯೇಟುಗಳನ್ನು ತಿಂದು ಅವನ ಪುಷ್ಪ ಭಾಗವು ರಕ್ತ ಸಪ್ತವಾಗಿರುತ್ತದೆ. ಆಗ ಜಡ್ಜ್ ಜೈಲರ್ನ ಕರೆದು 1.25 ರೂಪಾಯಿ ಕೊಟ್ಟು, ಜೈಲಿನ ನಿಯಮ ಇದು, ನಿನ್ನ ಗಾಯಕ್ಕೆ ಬ್ಯಾಂಡೇಜ್ ಹಾಕಿಸಿಕೋ ಅಂತ ಕೊಟ್ಟರೆ, ಹುಡುಗ ಆ 1.25 ರೂಪಾಯಿನ ನೋಡಿ ಹೇಳ್ತಾನೆ, ಈ ದುಡ್ಡನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಬ್ರಿಟನ್ನಿನ ರಾಣಿಗೆ ಕೊಡಿ, ಆ ಬೂಟನ್ನು ನೆಕ್ಕೋದಕ್ಕೂ ನಿಮಗಿದೆ, ನಮಗಲ್ಲ ಅಂತ ಹೇಳಿ ಆ 1.25 ರೂಪಾಯಿ ನೋಡಿ ಹೇಳ್ತಾನೆ, ಶತ್ರುಗಳ ಗುಂಡಿಗೆ ಎದೆ ಕೊಡ್ತೀನಿ, ಹುಟ್ಟುತ್ತಾ ಸ್ವತಂತ್ರವಾಗಿ ಬಂದೆ, ಸಾಯ್ತಾನೆ ಸ್ವತಂತ್ರವಾಗಿ ಸಾಯ್ತೀನಿ ಅಂತ ಹೇಳ್ದ. ಆ ವೀರ ಬಾಲಕ ಚಂದ್ರಶೇಖರ್ ತಿವಾರಿಯವರು. ಸ್ವತಂತ್ರಕ್ಕಾಗಿ ಬಲಿದಾನವಾದಂಥ ಅವರನ್ನು ಇಂದಿಗೂ ನೆನಪಿಸಿಕೊಳ್ಳುವುದು ನಮ್ಮ ಹೆಮ್ಮೆಯ ವಿಷಯವಾಗಿದೆ.